ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ವರಮಹಾಲಕ್ಷ್ಮಿ ವಾಸ್ ಅ ವ್ರತ. ಮುಂಚೆ ಮುತ್ತೈದೆ ಹೆಂಗಸರು ಕೂತ್ಕೊಂಡು ಒಂದ್ ದೇವಸ್ಥಾನದಲ್ಲಿ ವ್ರತದ ತರ ಮಾಡ್ತಾ ಇದ್ರು. ಎಲ್ಲ ಹೋಗಿ ಕೂತ್ಕೊಂಡು ಆ ವ್ರತದ ದಾರ ಕಟ್ಕೊಳ್ಳೋದು, ಆ ಥರದ್ದೆಲ್ಲ ಇತ್ತು. ನಮ್ಮಮ್ಮ ಕಳಶ ನೋಡ್ತಾ ಇರ್ಲಿಲ್ಲ. ನಮ್ಮನೆ ದೇವ್ರ ಮನೆಯಲ್ಲಿ ನಾವು ಬರೀ ಕೂತ್ಕೊಂಡು ಧ್ಯಾನ ಮಾಡೋದು, ದೀಪ ಅಂಟಿಸಿ ಕ್ವೈಟಾಗಿ ಕೂತ್ಕೊಳ್ಳೋದು ಅಷ್ಟೇ. Then after ನಂದೇ ಆದ್ಮೇಲೆ ಮಕ್ಕಳು ಎಲ್ಲ ದೊಡ್ಡವರಾಗಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ನೇಬರ್ಸ್ ಎಲ್ಲ ಮಾಡ್ತಾ ಇದ್ರು, ಡೆಕೋರೇಷನ್ ಕರಿತಾ ಇದ್ರು. ವರ್ಷ ವರ್ಷ ಅದ್ರದ್ದು ಪಾಂಪ್ ಅಂಡ್ ಶೋ ಜಾಸ್ತಿನೇ ಆಯ್ತು. ಆಮೇಲೆ ಕ್ರಿಯೇಟಿವ್ ಸೈಡಿಗೆ ಬಂದ್ಬಿಡ್ತು. I think in two thousand the something in the T V which started Mahalakshmi ವ್ರತ ಅಂತ ಏನೋ ಶುರುವಾಯಿತು. ಆಗ ಎಲ್ಲ ನಮ್ಮ ಕಸಿನ್ಸ್ ಎಲ್ಲ ಮಾಡ್ತಾಯಿದ್ರು. ಮಾಡಿ ಅವರು ಎಲ್ಲರ ಮನೆಗೂ ಕರೆದು ಆ್ಯಂಡ್ they gave one ಗೋವಿಂದು ಒಂದು ಐಡಲ್ಲು ಮತ್ತು book. So when you take it, you are supposed to do it. See, they will they will tell, ನೀನು ವ್ರತಕ್ಕೆ ಬಂದು ಇವಾಗ ನಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡಿದ್ರೆ you will have to do it for eight ಶುಕ್ರವಾರ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ. ನನಗೆ ಅದೇ ಆ ಎಂಟನೇ ಶುಕ್ರವಾರ ಕರೆಕ್ಟಾಗಿ ವರಮಹಾಲಕ್ಷ್ಮಿ ವ್ರತ ಬಂತು. ಅವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದು ವರಮಹಾಲಕ್ಷ್ಮಿ ವ್ರತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಂಗೆ ಶುರುವಾಗಿದ್ದದು. ಯಾರೋ ಕೊಟ್ಟು ತೊಗೊಳ್ಳೋದು ಅಂತ ಹೇಳ್ತಾರಲ್ವ, ಆ ಥರ ನಮ್ಮ ಕಸಿನ್ಸು ಮಾಡಿ ಆ ಬುಕ್ ಕೊಟ್ಟರು. ಅದೇ ಎವ್ರಿ ಫ್ರೈಡೇ ಆದಮೇಲೆ ಏಯ್ತ್ ಫ್ರೈಡೇ ವರಮಹಾಲಕ್ಷ್ಮಿ ಬಂತು ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಆ ಹಬ್ಬ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿರೋದು. ವ್ರತದ ವಿಧಾನ ಇದೆ, how you invoke the god, how do you ಕಲಶ ಸ್ಥಾಪನಾ ಇದೆ. ಅದಾದಮೇಲೆ then you are inviting God Lakshmi. ದೀಪ ಆರಾಧನೆಗೆ ಒಂದು ಶ್ಲೋಕ ಇದೆ, ಮತ್ತು ಪ್ರತಿಷ್ಠಾಪನೆಗೆ ಒಂದು ಶ್ಲೋಕ ಇದೆ. Then ಅಷ್ಟೋತ್ತರ ಇದೆ, ಪೂಜೆ ಪೂರ್ತಿ ಮಾಡೋಕ್ಕೆ ಇನ್ನೊಂದು ಶ್ಲೋಕ ಇದೆ. ಅದನ್ನೆಲ್ಲ ಮುಗಿಸಿ then that is installation of the god. And then your whole day you need to fast. Then end of the day you are you know telling her you are around me, you are not going anywhere, and you complete the vrata in with another uh, Deepa Aradhane, and ending of the puja there is one more shloka is there. You have to finish. The whole book has Steps of doing the ವ್ರತ. ಆ್ಯಂಡ್ ಡೆಕೋರೇಷನ್ ಅಂದರೆ ತುಂಬ ಇಷ್ಟ ನನಗೆ. ಸರಿ, ಏನೋ ತಗೊಳ್ಳೋಣ ಹಬ್ಬಕ್ಕಿಟ್ಟು, then from there ಅಲ್ಲಿಂದ ನಮ್ಮ ಸ್ಟಾರ್ಟ್ ಮಾಡೋಣ ಅನ್ನೋದು. ಹಾಗೆ ವರಮಹಾಲಕ್ಷ್ಮಿ ವಾಸ್ ಒಂದು ಹಬ್ಬದಲ್ಲಿ ಎಲ್ಲನೂ ಆಗ್ತಾ ಇತ್ತು. ಒಂದು ಸೀರೆ ಆಗಲಿ, ಒಡವೆ ಆಗಲಿ, ಡೆಕೋರೇಷನ್ ಆಗಲಿ, ಎಲ್ಲನೂ ಬರ್ತಾ ಇತ್ತು. ಆ ಥರ ಆಗಿ ಹೋಗಿ then ಅದು ಒಂಥರ ಕಲ್ಚರೇ ಆಗೋಯ್ತು. ಮತ್ತು ಸೋಷಿಯಲೈಸಿಂಗ್ ಆಲ್ಸೋ. ಅದು ಹಬ್ಬ ಅಂತ ಕರೆದಾಗ ಎಲ್ಲರಿಗೂ ಒಂದು ಖುಷಿ ಬರ್ತಾ ಇದ್ರು, ಮನೆಯಲ್ಲೂ ಎಲ್ಲರೂ ಸೇರ್ತಾ ಇದ್ವಿ ನಾವೆಲ್ಲ. ಹಂಗೆ ಶುರುವಾಗಿದ್ದು. ಆಮೇಲೆ ಅದೇ ತುಂಬಾನೇ ಆಡಂಬರ ಜಾಸ್ತಿ ಆಯಿತು. ಬಟ್ ಓವರ್ ಆಲ್ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಅದೇ ಹಳೆ ಕಾಲದ ಥರಕ್ಕಿಂತ ಈ ಕಾಲದಲ್ಲಿ ಮೋರ್ ಆಫ್ ಡೆಕೋರೇಟಿವ್ ಹಬ್ಬ, show your own creativity. So ಎಲ್ಲರೂ ಈ ಥರ ಯಾವ ಥರ ಮಾಡ್ಬೋದು, ಎಷ್ಟು ರಿಚ್ ಆಗಿ ಮಾಡ್ಬೋದು. ಅಲಂಕಾರ became more than puja of late in the last ten years. That's what I have noticed. Initially, when I started, it was more of a ಪುರೋಹಿತರು ಬಂದು ನಮಗೆ ಪೂಜೆ ಮಾಡಿಸಿ ಆ ಥರ ಮಾಡ್ತಾ ಇದ್ವಿ. ಅದಾದಮೇಲೆ ಪುರೋಹಿತರು ಸಿಗೋದು ಕಷ್ಟ ಆಗೋಯ್ತು. Then it became our own style of doing. There it became too much of ಏನೋ showing off money, showing off yourself, ಆ ಥರ ಜಾಸ್ತಿ ಆಯಿತು. ವರಗಳು ಕೊಡೋ ಲಕ್ಷ್ಮೀ ವ್ರತ ಮಾಡದೇ ಇದ್ರೆ ನಿಮಗೆ ವರ ಹೆಂಗೆ ಬರುತ್ತೆ ಅಂತ. ನನ್ನ ಪರ್ಸನಲ್ ಫೀಲಿಂಗು, ನಾನು ವರಕ್ಕೋಸ್ಕರ ವ್ರತ ಮಾಡಿಲ್ಲ, but it was the love for God and ಅದರಿಂದ ಏನು ನಿಮಗೇನು ಜಾಸ್ತಿ ದುಡ್ಡು ಬರುತ್ತೆ ಅದು ಆ ಥರ ಏನಿಲ್ಲ. ನನಗಂತೂ ಏನು ಆ ಥರ ಅನುಭವ ಆಗಿಲ್ಲ. Life is been same, but the satisfaction of doing puja is there ಅಷ್ಟೇ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.